ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh news in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಜನರಿಗೆ ಒಂದೇ ಕಂತಿನಿಂದ ಹಿಡಿದು ಏಳನೇ ಕಂತಿನ ತನಕ ಹಣ ಬಂದಿದೆ. ಆದರೆ ಎಂಟನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಸ್ನೇಹಿತರೆ. ಹಾಗಾದರೆ ಬನ್ನಿ, ಅವರಿಗೆ ಯಾವ ದಿನಾಂಕದಂದು ಗೃಹಲಕ್ಷ್ಮಿ ಎಂಟನೇ ಕಂತಿನ ಹಣ ಬರುತ್ತೆ, ಕೆಲವೊಂದಿಷ್ಟು ಜನರಿಗೆ ಪೆಂಡಿಂಗ್ ಹಣ ಬಂದಿಲ್ಲ, ಅವರಿಗೆ ಕೂಡ ಯಾವಾಗ ಬರುತ್ತೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡ್ಕೊಂತ ಮುಂಚೆ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಜನರಿಗೆ ಪೆಂಡಿಂಗ್ ಹಣ ಅಂದರೆ ಒಂದನೇ ಕಂತಿನ ಹಿಡಿದ ಏಳನೇ ಕಂತಿನ ಹಣ ಯಾರಿಗೂ ಎಲ್ಲ ಬಂದಿಲ್ಲ ನೋಡಿ. ಅವರಿಗೆ ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತೈದರ ಒಳಗಾಗಿ ಇದು ಏನು ಎಲೆಕ್ಷನ್ ಇದೆಯಲ್ಲ, ಅದಕ್ಕಿಂತ ಮುಂಚೆನೇ ಹಾಕ್ತೀವಿ ಅಂತ ರಾಜ್ಯ ಸರ್ಕಾರ ಅವರಿಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ರಾಜ್ಯ ಸರ್ಕಾರ ತಿಳಿಸಿದೆ. ಇನ್ನಷ್ಟು ಜನರಿಗೆ, ಕೆಲವೊಂದಿಷ್ಟು ಜನರಿಗೆ ಐದನೇ ಕಂತು ಬಂದಿದೆ, ಆರನೇ ಕಂತು ಬಂದಿಲ್ಲ. ಇನ್ನು ಉಳಿದ ಕೆಲವೊಂದಿಷ್ಟು ಜನರಿಗೆ ಏಳನೇ ಕಂತು ಬಂದಿದೆ, ಎಂಟನೇ ಕಂತಿನ ಹಣ ಬಂದಿಲ್ಲ. ಅವರಿಗೆ ಕೂಡ ಇದೇ ತಿಂಗಳು ಇನ್ನು ಮೂರ್ನಾಲ್ಕು ದಿನದಲ್ಲಿ ನಿಮ್ಮ ಖಾತೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಏನು ಎಂಟನೇ ಕಂತಿನ ಹಣ ಯಾಕೆ ಬಂದಿಲ್ಲ ಸರ್, ನಮಗೆ ಬಂದಿಲ್ಲ, ನಮ್ಮ ಪಕ್ಕದ ಮನೆಯವರಿಗೆ ಬಂದಿದೆ, ನಮಗೆ ಬಂದಿಲ್ಲ ಅಂತ ತುಂಬಾ ಜನರು ನನಗೆ ಕಮೆಂಟ್ ಮಾಡ್ತಾ ಇದ್ರು. ಅವರಿಗೆ ಹೇಳ್ತೇನೆ ನೋಡಿ, ಇಲ್ಲಿ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಅಂದರೆ ನಿಮಗೆ ಇದೇ ತಿಂಗಳು ಇನ್ನು ಮೂರು ಇಲ್ಲ ನಾಲ್ಕು ದಿನದಲ್ಲಿ ನಿಮ್ಮ ಖಾತೆಗೆ ಕೂಡ ಎಂಟನೇ ಕಂತಿನ ಹಣ ಖಂಡಿತವಾಗಿ ಬಂದೇ ಬರುತ್ತೆ ಸ್ನೇಹಿತರೆ. ಏಕೆಂದರೆ ಈಗಾಗಲೇ ಫುಲ್ ಸ್ಪೀಡಾಗಿ ಗೃಹಲಕ್ಷ್ಮಿ ಯೋಜನೆ ಎಂಟನೇ ಕಂತಿನ ಹಣ ಪ್ರತಿ ಪ್ರತಿದಿನ ಕೂಡ ಹದಿನೈದು ಲಕ್ಷ ಫಲಾನುಭವಿಗಳಿಗೆ ಬರ್ತಾ ಇದೆ. ಆದ ಕಾರಣ ಇನ್ನು ಎರಡು ಮೂರು ದಿನದಲ್ಲಿ ನಿಮಗೂ ಬರುವ ಸಾಧ್ಯತೆ ತುಂಬ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನೊಂದಿಷ್ಟು ಕೆಲವು ಜನರಿಗೆ ಸರ್ ನಮ್ಮದು ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದೆ, ಹೊಸ ಅರ್ಜಿ ಹಾಕಿದೀವಿ ಕೂಡ, ಆದರೂ ಕೂಡ ನಮಗೆ ಇನ್ನೂ ಕೂಡ ಹಣ ಬಂದಿಲ್ಲ, ನಾವೇನು ಮಾಡಬೇಕು ಅಂತ ನೀವು ತಿಳಿಸಿಕೊಡು ಅಂತ ಕೇಳಬೇಕಾದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ನಿಮಗೆ ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತೈದರ ಒಳಗಾಗಿ ನಿಮ್ಮ ಖಾತೆಯು ಕೂಡ ಗೃಹಲಕ್ಷ್ಮಿ ಯೋಜನೆ ಯಾರೆಲ್ಲ ಹೊಸ ಅರ್ಜಿ ಹಾಕಿದಾರಲ್ಲ ಅವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಜ ಏಪ್ರಿಲ್ ಇಪ್ಪತ್ತೈದರ ಒಳಗಾಗಿ ನಿಮ್ಮ ಖಾತೆಯು ಕೂಡ ಹಣ ಬರುತ್ತೆ ಸ್ನೇಹಿತರೆ. ಆದರೆ ಒಟ್ಟಿಗೆ ಎಲ್ಲ ಈಗ ಏನು ಎಂಟನೇ ಕಂತಿನ ಹಣ ಜಮಾ ಆಗಿದೆಯಲ್ಲ, ಎಂಟು ಅಂದ್ರೆ ಹದಿನಾರು ಸಾವಿರ ನಿಮಗೆ ಒಟ್ಟಿಗೆ ಬರಲ್ಲ ಸ್ನೇಹಿತರೆ. ಏಕೆಂದರೆ ಇಲ್ಲಿ ನೋಡಿ, ಒಟ್ಟಿಗೆ ಬರಲ್ಲ ಸ್ನೇಹಿತರೆ. ಯಾಕಂದ್ರೆ ಏನು ಈಗ ಗೃಹಲಕ್ಷ್ಮಿ ಯೋಜನೆಯ ಒಂದರಿಂದ ಎಂಟನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವರಿಗೆ ಒಟ್ಟಿಗೆ ಬರಲ್ಲ. ಯಾಕಂದ್ರೆ ಹದಿನಾರು ಸಾವಿರ ಅಂದ್ರೆ ಟ್ರಾನ್ಸಾಕ್ಷನ್ ಆಗಲ್ಲ. ಕಮ್ಮಿತ್ ಕಮ್ಮಿ ಅಂದ್ರೆ ನಿಮಗೆ ಒಂದು ಎರಡು ಸಾವಿರ, ನಾಲ್ಕು ಸಾವಿರ, ಭಾಳಷ್ಟು ಅಂದ್ರೆ ಆರು ಸಾವಿರ ಫೈನಲ್ ನಿಮಗೆ ಬರ್ಬೋದು ಸ್ನೇಹಿತರೆ. ಆ ಒಂದು ತಿಂಗಳು ಆರು ಸಾವಿರ, ಒಂದು ತಿಂಗಳು ಆರು ಸಾವಿರ ಅಂದರೆ ಹನ್ನೆರಡು ಸಾವಿರ ಆಯ್ತು. ಒಂದು ತಿಂಗಳು ನಾಲ್ಕು ಸಾವಿರ ಅಂದ್ರೆ ಹದಿನಾರು ಸಾವಿರ ರೂಪಾಯಿ ಒಮ್ಮೆಗೆ ಬರಲ್ಲ. ಆದರೆ ತಿಂಗಳ ವೈಸ್ ನಿಮಗೆ ಖಂಡಿತವಾಗಿ ಹಾಕಿ ಹಾಕ್ತಾರೆ. ಮತ್ತು ಇನ್ನು ಕೆಲವೊಂದಿಷ್ಟು ಜನರಿಗೆ ಐದನೇ ಕಂತು ಬಂದಿದೆ ಹಾಗೂ ಆರು, ಏಳು, ಎಂಟು, ಯಾರು ಎರಡು ಮೂರು ಕಂತಿನ ಹಣ ಬಂದಿಲ್ಲ ನೋಡಿ, ಅವರಿಗೆ ಕೂಡ ಒಟ್ಟಿಗೆ ಜಮಾ ಮಾಡ್ತಾರೆ. ಮತ್ತು ಇನ್ನಷ್ಟು ಕೆಲವು ಜನರಿಗೆ ಏಳನೇ ಕಂತು ಬಂದಿದೆ, ಎಂಟನೇ ಕಂತಿನ ಹಣ ಬಹಳ ಜನಕ್ಕೆ ಬಂದಿಲ್ಲವಲ್ಲ. ಈಗಾಗಲೇ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಜನರಿಗೆ ಫಲಾನುಭವಿಗಳಿಗೆ ಬಂದಿದೆ. ಇನ್ನುಳಿದ ಫಿಫ್ ಟ್ವೆಂಟಿ ಪರ್ಸೆಂಟ್ ಜನರಿಗೆ ಫಲಾನುಭವಿಗಳಿಗೆ ಮಾತ್ರ ಬರುವುದು ಬಾಕಿ ಇದೆ. ಇನ್ನು ಎರಡು ಮೂರು ದಿನದಲ್ಲಿ ನಾವು ಅವರಿಗೆಲ್ಲ ಹಣನ ಹಾಕ್ತೀವಿ ಅಂತ ಶ್ರೀಯುತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಯಾರೂ ಕೂಡ ಟೆನ್ಷನ್ ಮಾಡ್ಕೋ ಅವಶ್ಯಕತೆ ಇಲ್ಲ. ಒಂದು ಎರಡು ಮೂರು ದಿನ ವೇಟ್ ಮಾಡಿ, ಖಂಡಿತವಾಗಿಯೂ ಕೂಡ ನಿಮಗೂ ಗೃಹಲಕ್ಷ್ಮಿ ಯೋಜನೆ ಎಂಟನೇ ಕಂತಿನ ಹಣ ಬಂದೇ ಬರುತ್ತೆ ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. Thank you for watching. ನಮಸ್ಕಾರ.